Hi hello friends, ಹೇಗಿದ್ದೀರಾ ಎಲ್ಲರೂ? MOTHER HOME COOKING ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ವೆಜಿಟೇಬಲ್ ಪುಲಾವ್ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಈಸಿಯಾಗಿ ಮಾಡ್ಕೊಳ್ಬೋದು ಮನೆಯಲ್ಲಿ ಟೇಸ್ಟಿಯಾಗಿ. ಹೇಗೆ ಮಾಡೋದು ಏನು ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ವೆಜಿಟೇಬಲ್ ಪುಲಾವ್ ಮಾಡಲಿಕ್ಕೆ ಫಸ್ಟಿಗೆ ಮಸಾಲೆ ರುಬ್ಕೊಳ್ಳೋಣ. ನೋಡಿ, ಕೊತ್ತಂಬರಿ ಸೊಪ್ಪು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಕೈಯಲ್ಲಿ ಒಂದು ಇಡಿಯಷ್ಟು ಕೊತ್ತಂಬರಿ ಮತ್ತು ಪುದೀನ, ಶುಂಠಿ ಮತ್ತು ಬೆಳ್ಳುಳ್ಳಿ. ಶುಂಠಿ ಸ್ವಲ್ಪ ಕಡಿಮೆ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಶುಂಠಿಗಿಂತ. ಮೂರು ಹಸಿರು ಮೆಣಸಿನ್ಕಾಯಿ, ಚಕ್ಕೆ ಒಂದು ತುಂಡು ಚಕ್ಕೆ, ಸ್ವಲ್ಪ ಸೋಂಪು, ನಾಲ್ಕು ಲವಂಗ ಇಷ್ಟು ಹಾಕ್ಕೊಂಡು ಈಗ ರುಬ್ಕೊಂಡು ಬರ್ತೇನೆ ನಾನು. ನೋಡಿ, ಮಸಾಲೆ ರುಬ್ಕೊಂಡು ಬಂದೆ. ನಾನೀಗ ಒಂದು ಸೈಡ್ನಲ್ಲಿ ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಬಿಸಿ ಆದಮೇಲೆ ಅದಕ್ಕೆ ಮೂರು ಸ್ಪೂನು ಆಯಿಲ್ ಹಾಕ್ಕೊಳ್ತೇನೆ, ಎರಡು ಸ್ಪೂನಷ್ಟು ತುಪ್ಪ. ನೋಡಿ, ಈಗ ಬಿಸಿಯಾಗಿದೆ ಎಣ್ಣೆ ಮತ್ತು ತುಪ್ಪ. ನಾನೀಗ ಇದಕ್ಕೆ ನೋಡಿ ಒಂದು ಒಂದು ನಕ್ಷತ್ರ ಮೊಗ್ಗು, ಒಂದೆರಡು ತುಂಡು ಚಕ್ಕೆ, ಲವಂಗ ಎರಡು, ಲವಂಗ ಏಲಕ್ಕಿ, ಲವಂಗ ಒಂದು ನಾಲ್ಕು. ನಾವು ಮೊದಲೇ ರುಬ್ಲಿಕ್ಕೆ ಮಸಾಲೆಗೆ ಹಾಕಿರೋದ್ರಿಂದ ಈಗ ಸ್ವಲ್ಪ ಲೈಟಾಗಿ ಹಾಕೊಂಡಿದ್ದೀನಿ ಅಷ್ಟೇ. ಒಂದು ಪಲಾವ್ ಎಲೆ, ಗರಂ ಮಸಾಲ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ನಾನೀಗ ಒಂದು ದೊಡ್ಡ ನೀರುಳ್ಳಿ ಹಾಕೊಳ್ತಾ ಇದ್ದೀನಿ. ನೀರುಳ್ಳಿ ಅರ್ಧ ಫ್ರೈ ಆದಮೇಲೆ ನಾನು ಟೊಮೆಟೊ ಹಾಕೊಳ್ತಾ ಇದ್ದೀನಿ. ದೊಡ್ಡ ಸೈಜು ಒಂದು ಟೊಮೆಟೊ. ಟೊಮೆಟೊ ಸಹ ತುಂಬ ಏನು ಕರಗಬೇಕು ಹಾಗೆ ಅಂತ ಏನಿಲ್ಲ, ಅರ್ಧ ಫ್ರೈ ಆದರೆ ಸಾಕು. ನೋಡಿ, ಈಗ ಟೊಮೆಟೊ ಅರ್ಧ ಫ್ರೈ ಆಗಿದೆ, ಸಾಕು ಇಷ್ಟ ಆದರೆ. ನಾನೀಗ ರುಬ್ಕೊಂಡಿರೋ ಮಸಾಲೆ ಹಾಕೊಳ್ತೇನೆ. ಈಗ ಮಸಾಲೆ ಎಲ್ಲ ಹಾಕೊಂಡ್ಮೇಲೆ ಅದ್ರ ಜೊತೆಗೆ ನಾನು ನೀರು ಹಾಕ್ಕೊಳ್ಳಿಲ್ಲ, ಖಾಲಿ ಮಸಾಲೆ ಮಾತ್ರ ಹಾಕ್ಕೊಂಡಿದ್ದೇನೆ. ಇದೊಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆಗಲಿ, ಅದೊಂದು ಪರಿಮಳ ಬರ್ತದೆ, ತುಂಬ ಚೆನ್ನಾಗಿರುತ್ತೆ. ಪರಿಮಳ ಬರೋವರೆಗೂ ನಾವು ಫ್ರೈ ಮಾಡ್ಕೊಳ್ಳುವ. ಚೆನ್ನಾಗಿ ಫ್ರೈ ಆಗಿದೆ ಅಂತ ನಮಗೆ ಹೇಗೆ ಗೊತ್ತಾಗ್ತದೆ ಅಂದರೆ, ನಾವು ಹಾಕಿರೋ ಎಣ್ಣೆ ಎಲ್ಲ ಮಸಾಲೆಯಿಂದ ಎಲ್ಲ ಚೆನ್ನಾಗಿ ಬೇರ್ಪಟ್ಟು ಮೇಲೆ ನಿಲ್ತದೆ. ಅಲ್ಲಿವರೆಗೂ ನಾವು ಫ್ರೈ ಮಾಡಬೇಕಾಗ್ತದೆ, ಆಗ ಗೊತ್ತಾಗ್ತದೆ. ನೋಡಿ, ಇದನ್ನು ಸ್ವಲ್ಪ ಆಗಬೇಕು.
ನೋಡ್ತಾ ಇರ್ಬೋದು ಮೇಲೆಲ್ಲ ಎಷ್ಟು ಎಣ್ಣೆ ನಿಂತಿದೆ ಅಂತ. ಈಗ ಮಸಾಲೆ ರೆಡಿಯಾಗಿದೆ. ಈಗ ನಾನು ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕ್ಯಾರೆಟ್ ತಗೊಂಡಿದ್ದೀನಿ ದೊಡ್ಡದು. ಬೀನ್ಸು ಸ್ವಲ್ಪ, ಕ್ಯಾರೆಟ್ ಎಷ್ಟಿತ್ತು ನೋಡಿ ಅಷ್ಟೇ ಬೀನ್ಸ್ ಕೂಡ ತಗೊಂಡಿದ್ದೀನಿ. ಮತ್ತು ಕ್ಯಾಪ್ಸಿಕಮ್ಮು, ಒಂದು ಕ್ಯಾಪ್ಸಿಕಮ್ಮು. ನಿಮಗೆ ಇದು ಬಿಟ್ಟು ಬೇರೆ ತರಕಾರಿಗಳು ಕೂಡ ಬೇಕಿದ್ರೆ ಹಾಕ್ಕೊಳ್ಬೋದು. ತರಕಾರಿ ಎಲ್ಲ ಒಂದರಿಂದ ಒಂದೆರಡು ನಿಮಿಷ ಮಸಾಲೆ ಎಲ್ಲ ಚೆನ್ನಾಗಿ ಬೇಯಬೇಕಾಗ್ತದೆ. ನಾನು ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡಿದ್ದೀನಿ. ತರಕಾರಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕೋದ್ರಿಂದ ರೈಸು ಡ್ರೈ ಅನ್ಸಲ್ಲ, ತುಂಬ ಸಾಫ್ಟಾಗಿ ಅನಿಸುತ್ತೆ, ತಿನ್ಲಿಕ್ಕೆ ಒಳ್ಳೇದಾಗ್ತದೆ. ನಿಮಗೆ ಬೇಡದಿದ್ದರೆ ಟೊಮೆಟೊನೇ ಬೇಕಿದ್ರೆ ಇನ್ನೊಂದು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದೇ ಟೊಮೆಟೊ ಹಾಕಿರೋದ್ರಿಂದ ಮೊಸರು ಯೂಸ್ ಮಾಡ್ತಾ ಇದ್ದೀನಿ. ನೀಟಾಗಿ ಗಂಟಿಲ್ಲದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಉಲೆನಕ ನೋಡಿ, ಈಗ ನಾನು ತರಕಾರಿ ಎಲ್ಲ ಅರ್ಧ ಬೆಂದಿದೆ, ಇಷ್ಟಾದರೆ ಸಾಕು. ನಾನೀಗ ರೈಸ್ ಹಾಕೊಳ್ತಾ ಇದ್ದೀನಿ. ಇದು ಜೀರಾ ರೈಸ್ ತಗೊಂಡಿದ್ದೇನೆ ನಾನು. ನೋಡಿ, ಜೀರಾ ರೈಸ್ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ವಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ನೋಡಿ ಈ ಲೋಟದಲ್ಲಿ ಒಂದೂವರೆ ಲೋಟ ಅಕ್ಕಿ ತಗೊಂಡಿದ್ದೀನಿ. ಅಕ್ಕಿ ಹಾಕೊಂಡ್ಮೇಲೆ ನಾನು ಚೆನ್ನಾಗಿ ಮಸಾಲೆ ತರಕಾರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಮಿಕ್ಸ್ ಮಾಡ್ಕೊಳ್ತೀನಿ ಒಂದು ನಿಮಿಷ. ನೋಡಿ, ಈಗ ನಾನು ಒಂದು ಲೋಟಕ್ಕೆ ಎರಡು ಲೋಟದ ಅಳತೆ ಹಾಗೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಕುದಿಯೋ ನೀರನ್ನೇ ಹಾಕ್ಕೊಳ್ತಾ ಇದ್ದೀನಿ ನಾನು, ಬೇಗ ಆಗ್ತದೆ ಅಂತ. ನಾನಿಲ್ಲಿ ಒಂದು ಸ್ಪೂನಷ್ಟು ನಿಂಬೆ ಹುಳಿ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪೆಲ್ಲ ಕಡಿಮೆ ಇದ್ದರೆ ಹಾಕ್ಕೊಳ್ಬೋದು, ನಮ್ದು ಕಡಿಮೆ ಉಂಟು ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ನಾನೀಗ ಕುಕ್ಕರ ಮುಚ್ಚಳ ಮುಚ್ಕೊಂಡು ಎರಡು ವಿಷಲು ಕೂಗಿಸ್ಕೊಂಡು ಬರ್ತೇನೆ. ನೋಡಿ ಫ್ರೆಂಡ್ಸ್, ನಾನೀಗ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ಸಖತ್ತಾಗಿ ರೆಡಿಯಾಗಿದೆ. ತುಂಬ ಹುಡಿ ಹುಡಿಯಾಗಿ ಆಗಿದೆ ನೋಡಿ, ಉದುರುದ್ರಾಗಿ ಆಗಿದೆ, ನೋಡ್ತಾ ಇರ್ಬೋದು ನೀವು. ನಾನೀಗ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ನಾನೀಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಉದುರುದ್ರಾಗಿ ರೆಡಿಯಾಗಿದೆ, ನೋಡ್ತಾ ಇರ್ಬೋದು ನೀವು.
ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ರೆಡಿಯಾಗಿದೆ. ನಾನು ಮಾಡಿರೋ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನನ್ನ ಚಾನಲ್ನ. ಇನ್ನಷ್ಟು ಒಳ್ಳೊಳ್ಳೆ ರೆಸಿಪಿಗಳೊಂದಿಗೆ ನಿಮ್ಮ ಮುಂದೆ ನಾನು ಬರ್ತೇನೆ. ಅಲ್ಲಿಯವರೆಗೂ ಬಾಯ್.